ಈ ದಿವಸಗಳಲ್ಲಿ ಬೇಗನೆ ಹಣವಂತರಾಗಬೇಕು, ಲೋಕದ ವೈಭೋಗಗಳನ್ನು ಅನುಭವಿಸಬೇಕು ಎಂದು ದುರಾಸೆ ಪಟ್ಟು ದೇವರ ನೀತಿಯನ್ನು, ಆತನ ಆಜ್ಞೆಗಳನ್ನು ಮೀರಿ ನಡೆಯುವಂಥವರು ಅನೇಕರು. ಅನೇಕ ಸೇವಕರುಗಳು ಕೂಡ ಅದೇ ರೀತಿ ಆಗಿದ್ದಾರೆ. ಆದರೆ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು ಎಂಬುದಾಗಿ. ಅಂದರೆ ಆಶೀರ್ವಾದವು ದೇವರಿಂದ ಬಂದರೆ ಮಾತ್ರವೇ ಅದು ಯಾವುದೇ ವ್ಯಸನಕ್ಕೂ ಆಸ್ಪದವನ್ನ ಕೊಡುವುದಿಲ್ಲ. ಆತನನ್ನು ಹೊರತುಪಡಿಸಿ ಬೇರೆ ಎಲ್ಲಿಂದ ಯಾವ ಆಶೀರ್ವಾದ ಬಂದರೂ ಕೂಡ ಅದು ಬರುವಾಗಲೇ ವ್ಯಸನವನ್ನ ಸೇರಿಸಿಕೊಂಡು ಬರುತ್ತದೆ. ಅಲ್ಪಕಾಲ ಸಂತೋಷವನ್ನು ಕೊಟ್ಟು ನಂತರ ದೀರ್ಘಕಾಲ ಅಥವಾ ಶಾಶ್ವತವಾಗಿ ಕೆಲವೊಂದು ನಷ್ಟಗಳನ್ನು, ನಾಶನಗಳನ್ನು ಉಂಟು ಮಾಡಿಬಿಡುತ್ತದೆ. ಆದ್ದರಿಂದ ದೇವರೇ ಆಶೀರ್ವಾದ ಬರುವುದಾದರೆ ಅದು ನಿನ್ನಿಂದ ಮಾತ್ರ ಬರಲಿ ಎಂಬಂತ ತೀರ್ಮಾನದಲ್ಲಿ ದೃಢವಾಗಿರಿ. ನಿಶ್ಚಯವಂತ ಸುರಕ್ಷತೆಯನ್ನು, ಮೇಲುಗಳನ್ನು ಅನುಭವಿಸುತ್ತೀರಾ.